ಹಾಯ್, ಎಲ್ರಿಗೂ ನಮಸ್ಕಾರ. Welcome to Savinenapu YouTube channel. ಇವತ್ತಿನ ರೆಸಿಪಿ ಮೆಂತ್ಯ ಸೊಪ್ಪಿನ ಉದ್ಕ ಮುದ್ದೆ ಮಾಡೋಣ. ನಮ್ಮ ಸೈಡೆಲ್ಲ ಬಸ್ಸಾರಿಗೆ ಉದ್ಕ ಮುದ್ದೆ ಅಂತ ಕರೀತಾರೆ. ನಮ್ಮ ಸೈಡೆಲ್ಲ ಬಸ್ಸಾರಿಗೆ ಉದ್ಕ ಅಂತ ಕರೀತಾರೆ. ಉದ್ಕ ಮತ್ತು ಮುದ್ದೆ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇವತ್ತು ಮಾಡ್ತಿರೋದು ಮೆಂತ್ಯ ಸೊಪ್ಪು. ಬರೀ ಮೆಂತ್ಯ ಸೊಪ್ಪು ಮಾಡಿದರೆ ತುಂಬ ಕಹಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ತೊಗೊತಿದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು ಸಬ್ಬಸಿಗೆ ಸೊಪ್ಪು ಸೇರಿಸ್ಕೊಂಡು ಇವತ್ತು ಉದ್ಕ ಮಾಡೋಣ. ಮೊದಲು ಉದ್ಕಕ್ಕೆ ಬೇಳೆ ಹಾಕಬೇಕು. ಸೊ ನಾನು ಒಂದು 10 ನಿಮಿಷ ಬೇಳೆನ ನೆನೆಯಕ್ಕೆ ಹಾಕಿದ್ದೆ, ಹಾಗಾದರೆ ನೀಟಾಗಿ ಚೆನ್ನಾಗಿ ಬೇಯ್ತವೆ ಅಂತ. ಈಗ ಕುಕ್ಕರ್ಗೆ ಬೇಳೆ, ನೆನೆಸಿರೋ ಬೇಳೆ ಮತ್ತು ನೀರನ್ನು ಹಾಕ್ಕೊಂಡು ಒಂದೆರಡು ವಿಸಲ್ ಕೊಳಿಸ್ಕೋಬೇಕು. ನಾನು ಬಳಸ್ತಿರೋದು ನಮ್ಮ ಹೊಲದಲ್ಲೇ ಬೆಳೆದಿರೋ ಬೇಳೆ, ಅದಕ್ಕೋಸ್ಕರ ಕುಕ್ಕರಲ್ಲಿ ಬೇಗ ಬೇಗ ಬೇಯಲ್ಲ ಅಂತ ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ಕೋತಿದ್ದೀನಿ. ಮೊದಲು ಬೇಳೆ ಹಾಕಿ ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ಕೊಳ್ಳೋಣ. ಈಗ ಬೇಳೆ ಬೆಂದಿದೆ. ಸೊಪ್ಪನ್ನು ತೊಳೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೆಂದಿರೋ ಬೇಳೆಗೆ ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಮತ್ತು ಸೊಪ್ಪು ಬೇಳೆ ಸೊಪ್ಪು ಎರಡನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಉದ್ಕಕ್ಕೆ. ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಈಗ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ಳೋಣ. ಎಣ್ಣೆ ಬಿಟ್ಕೊಂಡು ಒಂದು ಹಂಚಿಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂದು ಸೈಡು ಕುಕ್ಕರಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಬೇಳೆ ಒಬ್ಬ ಚೆನ್ನಾಗಿ ಬೇಯಲಿ. ಈಗ ಮೆಣ್ಸಿನ್ಕಾಯಿ ಹುರ್ಕೊಂಡು ಇನ್ನೆಲ್ಲ ಮಸಾಲೆಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು, ಈ ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರಿಗಾದ್ರೂ ರಕ್ತ ಕಡಿಮೆ ಇದೆ ಅಂತ ಹೇಳ್ತಿರ್ತಾರಲ್ಲ, ಆವಾಗ ಅವರು ವಾರದಲ್ಲಿ ಒಂದು ಎರಡೆರಡು ಸರಿ ಈ ಥರ ಉದ್ಕನೋ ಅಥವಾ ಊಟದಲ್ಲಿ ಮೆಂತ್ಯ ಸೊಪ್ಪನ್ನ ಬಳಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ತುಂಬ ಕೂದಲು ಉದುರುತ್ತಿರುತ್ತಲ್ಲ, ಕೂದಲು ಸಮಸ್ಯೆ ಇರ್ತಾವಲ್ಲ, ಎಲ್ಲ ಕೂದಲು ಸಮಸ್ಯೆ ಎಲ್ಲ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈಗ ಮೆಣಸಿನ್ಕಾಯಿ ಹುರಿದಾಯಿತು. ಈ ಸೊಪ್ಪು ಬೇಳೆನ ಶೋಧಿಸ್ಕೊಳ್ಳೋಣ. ಒಂದು ಜಾಲರಿ ತೊಗೊಂಡು ಬೆಂದಿರೋ ಸೊಪ್ಪು ಬೇಳೆನ ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಆ ನೀರನ್ನೇ ನಾವು ಉದಕಕ್ಕೆ ಬಳಸ್ಕೊಳ್ಳೋದು. ಆ ನೀರನ್ನು ನೀಟಾಗಿ ಶೋಧಿಸ್ಕೊಂಡು ಸೊಪ್ಪು ಬೇಳೆನ ಹಾರಾಕ್ಕೋಬೇಕು ಒಂದು ತಟ್ಟೆಗೆ, ಪ್ಲೇಟಲ್ಲಿ. ನಾವು ಉದಕನ ಎರಡು ಥರ ಮಾಡ್ಬೋದು. ಒಂದು ಒಣ ಮೆಣಸಿನ್ಕಾಯಿ ಹಾಕಿ ಮಾಡ್ಬೋದು. ಒಣ ಮೆಣಸಿನ್ಕಾಯಿ ಹಾಕಿ ಅದನ್ನು ಕುದಿಸಿ ಮಾಡ್ತಾರೆ. ಹಸಿ ಮೆಣಸಿನ್ಕಾಯಿ ಹಾಕಿ ಹಸಿ ಉದಕ ಅಂತ ಮಾಡ್ತಾರೆ. ಈಗ ನಾವು ಮಾಡ್ತಿರೋದು ಅದೇ. ಈಗ ಮಿಕ್ಸಿ ಜಾರ್ಗೆ ಹುರಿದಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಹುಣಸೆಹಣ್ಣು ಹಾಕ್ಕೊಂಡು ಮತ್ತು ಈ ಶೋಧಿಸ್ಕೊಂಡಿರೋ ಸೊಪ್ಪನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಹಾಗಾದರೆ ಉದಕ ತುಂಬ ರುಚಿಯಾಗಿ ಮಂದವಾಗಿ ಆಗುತ್ತೆ.
ಇದೇ ಥರದ್ದು ಹಳ್ಳಿ ರೆಸಿಪೀಸು ತುಂಬ ನನ್ನ ಚಾನಲ್ ಬರ್ತಿರ್ತವೆ. ನಿಮ್ಗೇನಾದರೂ ನಾವು ಮಾಡೋ ಅಡುಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನೇನಾದರೂ ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಂದ್ರೆ ಅದನ್ನು ತಿಳಿಸಿ, ನಾನು ಚೇಂಜಸ್ ಮಾಡ್ಕೋತೀನಿ. ಇದು ನನ್ನ ಹೊಸ ಪ್ರಯತ್ನ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಮಸಾಲೆ ರುಬ್ಬಕ್ಕೆ ಹಾಕಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿನ, ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕ್ಕೋಬೇಕು. ಸೊಪ್ಪು ಬೇಳೆನ ಹಾಕ್ಕೋಬೇಕು. ಹಾಗಾದರೆ ಉದಕ ಮಂದವಾಗಿ ರುಚಿಯಾಗುತ್ತೆ. ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ಮಿಕ್ಸಿ ಮಾಡ್ಕೊಂಡು ಬಂದಮೇಲೆ ಕಾಳಿಗೆ ಒಗ್ಗರಣೆ ಕೊಡೋಣ. ಕಾಳಿಗೆ ಒಗ್ಗರಣೆ ಕೊಡಬೇಕು ಅಂದರೆ ಎರಡು ದೊಡ್ಡ ಈರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಗ್ಗರಣೆ ಹಾಕೋಕ್ಕೆ ಕರಿಬೇವು, ಸಾಸಿವೆ, ಈರುಳ್ಳಿ ಇದ್ದರೆ ಸಾಕಾಗುತ್ತೆ. ಈ ಒಗ್ಗರಣೆಗೆ ಈರುಳ್ಳಿನ ಜಾಸ್ತಿ ಬಳಸಿದಷ್ಟು ನಮಗೆ ಕಾಳು ತುಂಬ ರುಚಿಯಾಗುತ್ತೆ. ಈಗ ಈರುಳ್ಳಿ
ಮನೇಲಿ ಯಾರಾದರೂ ವಯಸ್ಸಾದ ಅತ್ತೆ ಮಾವ, ಅಜ್ಜ ಅಜ್ಜಿ ಯಾರಾದರೂ ಇದ್ದರೆ ಈ ಥರದ್ದು ವಾರದಲ್ಲಿ ಒಂದೆರಡು ಸರಿ ಉದ್ಕ ಮುದ್ದೆ ಮಾಡಿಕೊಡಿ. ತುಂಬ ಖುಷಿಯಾಗಿರ್ತಾರೆ, ತುಂಬ ಆನಂದವಾಗಿ ಊಟ ಮಾಡ್ತಾರೆ. ನಿಜವಾಗಲೂ ತುಂಬ ಚೆನ್ನಾಗಿರುತ್ತೆ. ನೀವು ತುಂಬ ಇಷ್ಟಪಡ್ತೀರಾ. ಯಾರಿಗಾದರೂ ಇದು ಹೊಸ್ದಾಗಿ ಯಾರಾದರೂ ಇದನ್ನ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದರೆ ನಿಜವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರದ್ದು ಉದಕ ತುಂಬ ಸೊಪ್ಪುಗಳನ್ನ ಬಳಸಿ ಮಾಡ್ಬೋದು. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ತಟ್ಟೆಲಿ ಹಾರ ಹಾಕ್ಕೊಂಡಿದ್ವಲ್ಲ ಕಾಳು ಸೊಪ್ಪನ್ನು, ಅದನ್ನು ನೀಟಾಗಿ ಹಿಂಡ್ಕೋಬೇಕು. ನೀರಿದ್ದರೆ ಸೊಪ್ಪು ಅಷ್ಟು ರುಚಿಯಾಗಿ ಬರಲ್ಲ. ಒಗ್ಗರಣೆಗೆ ಹಾಕಿರೋ ಸೊಪ್ಪು ಬೇಳೆನ ಚೆನ್ನಾಗಿ ಕಲಿಸ್ಕೋಬೇಕು. ಒಗ್ಗರಣೆ ನೀಟಾಗಿ ಸೊಪ್ಪು ಬೇಳೆ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡು ಅದನ್ನು ಎತ್ತಿಟ್ಕೊಂಡ್ಬಿಡ್ಬೇಕು. ಸೊಪ್ಪು ಪಲ್ಯ ರೆಡಿ ಆಯಿತು. ಇದು ಉದಕಕ್ಕೆ ಸೈಡ್ಸಿಗೋಸ್ಕರ ಇಟ್ಕೊಳ್ಳೋದು. ಈಗ ಮಿಕ್ಸಿ ಮಾಡ್ಕೊಂಬಂದಿದ್ವಲ್ಲ, ಆ ಮಿಕ್ಸಿ ಜಾರಲ್ಲಿ ಆ ಮಸಾಲೆನ ಅದು ಉದ್ಕ ಸೋಸ್ಕೊಂಡಾಗ ಉದ್ಕ ಉಳ್ದಿತ್ತಲ್ಲ ಅದಕ್ಕೆ ಹಾಕ್ಕೊಂಡು, ಮತ್ತು ತಟ್ಟೆಯಲ್ಲಿ ಹಿಂಡ್ಕೊಂಡ್ವಲ್ಲ ಆ ರಸನೂ ಅದಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಉಳಿದಿರೋದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೊಂಬಿಟ್ರೆ ನಿಮ್ಗೆ ಉದ್ಕ ರೆಡಿ ಆಗುತ್ತೆ. ಈಗ ಉದ್ಕ ರೆಡಿ ಆಯಿತು. ರಾಗಿ ಮುದ್ದೆ ಮಾಡಿಕೊಂಡು ಸೈಡ್ಸಲ್ಲಿ ಕಾಳು ಉದ್ಕ ಹಾಕ್ಕೊಂಡು ಮುದ್ದೆಗೆ ಉದ್ಕ ಹಚ್ಕೊಂಡು ಕಾಳು ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. Bye bye.